ರಾವುತ ಎಂಬ ಚಲನಚಿತ್ರ. ನಮಸ್ಕಾರ ಎಲ್ಲ ಭಕ್ತಾದಿಗಳಿಗೆ. ಶ್ರೀ ವಿಶ್ವಕರ್ಮ ಸಿನಿಮಾಸ್ ಪ್ರೊಡಕ್ಷನ್ಸ್ ಅವರ ರಾವುತ ಎಂಬ ಚಲನಚಿತ್ರ, ಈರಣ್ಣ ಸುಭಾಷ್ ಬಡಿಗೇರ್ ನಿರ್ಮಾಣದ ಇಳಕಲಿನ ಹುಡುಗ. ಅದೇ ರೀತಿಯಾಗಿ ಈ ರಾವುತ ಚಿತ್ರವು ಒಂದು ಭಿನ್ನ ಪ್ರಯತ್ನದ ಸಿನಿಮಾ. ಇಲ್ಲಿ ಇಳಕಲಿನ ಈರಣ್ಣ ಸುಭಾಷ್ ಬಡಿಗೇರ್ ನಿರ್ಮಾಣದ ಸಿದ್ದು ವಜ್ರಪ್ಪ ಇವರ ನಿರ್ದೇಶನದ ಈ ಚಿತ್ರ ಉತ್ತರ ಕರ್ನಾಟಕದ ವಿಭಿನ್ನ ಚಿತ್ರವಾಗಿದೆ. ಹಾಗೂ ಈ ಚಿತ್ರ ಸಾವಿನ ನಂತರ ಏನಾಗುತ್ತೆ ಅನ್ನೋದನ್ನು ಅವರ ಒಂದು ವಿಚಾರಧಾರೆಯಾಗಿ ಆಧ್ಯಾತ್ಮಿಕಗಳನ್ನು ಒಳಗೊಂಡು ಈ ಚಿತ್ರ ಅದ್ಭುತವಾಗಿ ಮೂಡಿ ಬಂದಿದೆ. ಇದೇ ಜನವರಿ 31ರಂದು ರಾಜ್ಯಾದ್ಯಂತ ಬಿಡುಗಡೆ ಆಗುತ್ತಲಿದೆ. ಈ ಒಂದು ಚಲನಚಿತ್ರ ತಂಡ ಬಹಳ ಅದ್ಭುತವಾದ ತಮ್ಮ ಪ್ರಯತ್ನದೊಂದಿಗೆ ಬಿಡುಗಡೆ ಮಾಡ್ತಾ ಇದೆ ಜನವರಿ 31ಕ್ಕೆ. ಅದೇ ರೀತಿಯಾಗಿ ನಮ್ಮ ಸಿದ್ದನಕೊಳ್ಳ ಮಠದ ವತಿಯಿಂದ ಈ ಚಿತ್ರಕ್ಕೆ ಶುಭ ಹಾರೈಸ್ತಾ ಇದ್ದೇವೆ. ಹಾಗೆಯೇ ಎಲ್ಲ ರಾಜ್ಯದ ಕನ್ನಡಿಗರು, ಉತ್ತರ ಕರ್ನಾಟಕದ ಜನರು, ಇನ್ನುಳಿದಂಥವ್ರು, ಹಳ್ಳಿಯಲ್ಲಿರುವಂಥ ಎಲ್ಲ ಜನರು, ಪ್ರತಿಯೊಂದು ಮನೆ ಮನೆಯವರು ಈ ಚಿತ್ರವನ್ನು ನೋಡಿ ಪ್ರೋತ್ಸಾಹಿಸಿ ಮತ್ತು ಇದೊಂದು ಆಧ್ಯಾತ್ಮಿಕ ಜೊತೆಗೆ ಒಂದು ಹೊಸ ಪ್ರಯತ್ನ ಇದೊಂದು ಸಿನಿಮಾ. ಈ ಒಂದು ನನ್ನ ಕೇಳಿದರೆ ಈ ಒಂದು ಸಿನಿಮಾ ಹಿಂದೆ ಬಂದಂಥ ಒಂದು ಚಲನಚಿತ್ರ, ಅದು ಕಂಬದ ಮೇಲಿನ ಗೊಂಬೆ ಅಂತ ಹಾಡೈತಲ್ಲ, ಆ ಒಂದು ಚಿತ್ರ ಅದು ನೆನಪಾಗ್ತಾಯಿಲ್ಲ ನನಗೆ. ಆ ಚಿತ್ರದ ಥರ ಈ ಒಂದು ಮೂಡಿ ಬರ್ತಾಯಿದೆ ಈ ಚಲನಚಿತ್ರ. ಅದು ಅದ್ಭುತವಾಗಿ ಸಕ್ಸಸ್ ಆಗಿದೆ. ಅದೇ ರೀತಿಯಾಗಿ ಇದು ಕೂಡ ಸಕ್ಸಸ್ ಆಗುತ್ತೆ ಅಂಥೇಳಿ ಸಿದ್ದನಕೊಳ್ಳ ಮಠದಿಂದ ಶುಭ ಹಾರೈಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.